Shivanna ಅವರನ್ನ ನೋಡೋಕ್ಕೆ ಕೇವಲ ಅಶ್ವಿನಿ ಮೇಡಮ್ ಮಾತ್ರವಲ್ಲದೆ ವಂದಿತಾ ಅವರು ಕೂಡ ಬಂದಿದ್ದಾರೆ. ಸದ್ಯಕ್ಕೆ ಧೃತಿ ಅವರು ಬರೋಕ್ಕೆ ಸಾಧ್ಯವಾಗಿಲ್ಲ, ಯಾಕೆಂದ್ರೆ ಅವರು ಫಾರಿನಲ್ಲಿ ಇದ್ದಾರೆ. ಅತಿ ಶೀಘ್ರದಲ್ಲೇ ಕಾಲ್ ಎಲ್ಲವನ್ನು ಕೂಡ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಬೆಂಗಳೂರಿಗೆ ಬಂದಂಥ ಟೈಮ್ನಲ್ಲಿ Shivanna ಅವರನ್ನ ಮೊದಲಿಗೆ ಮೀಟ್ ಮಾಡ್ತಾರೆ. Shivanna ಅವರ ಜೊತೆ ಉತ್ತಮವಾದಂಥ ಒಡನಾಟ, ದೊಡ್ಡಪ್ಪ ತುಂಬ ಅಂದರೆ ತುಂಬಾ ಕ್ಲೋಸ್ ಇದ್ದಾರೆ. ಎಲ್ಲ ಒಂದು ಸುಖ ದುಃಖಗಳನ್ನೆಲ್ಲ ಶೇರ್ ಮಾಡ್ಕೋತಾ ಇದ್ರು ಧೃತಿ ಅವರು. ಧೃತಿ ಅವರನ್ನು ತುಂಬ ಚೆನ್ನಾಗಿ Shivanna ಅವರು ಕೂಡ ನೋಡ್ಕೊಳ್ತಾರೆ, ಕೇರಿಂಗ್ ಅನ್ನ ಸಹ ಮಾಡ್ತಾರೆ. Shivanna ಫಾರಿನಿಂದ ಬಂದರು, ಚಿಕಿತ್ಸೆ ಎಲ್ಲವೂ ಕೂಡ ಗುಣಮುಖರಾಗಿದ್ದಾರೆ. Shivanna ಅವರನ್ನ ಮೀಟ್ ಮಾಡೋಕ್ಕೆ ತುಂಬ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ಸೊ ತುಂಬ ಜನರಿಗೂ ಕೂಡ ಇಷ್ಟ Shivanna ಅವರು ಅಂದ್ರೆ, ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಅದ್ಭುತವಾದಂಥ ವ್ಯಕ್ತಿತ್ವ ಉಳ್ಳಂಥವ್ರು Shivanna. ಸೊ ಅವರೀಗ ಕಂಪ್ಲೀಟಾಗಿ ಚೇತರಿಸ್ಕೊಂಡಿದ್ದಾರೆ. ಬೇರೆ ಬೇರೆ ಸ್ಟಾರ್ಸ್ಗಳು ಕೂಡ ಬಂದು Shivanna ಅವರನ್ನ ಮನೆಗೆ ಬಂದು ಮೀಟ್ ಮಾಡ್ತಾರೆ. ಜೊತೆಗೆ ಅಶ್ವಿನಿ ಮೇಡಮ್ ಅವರು, ವಂದಿತಾ ಅವರು ಕೂಡ ಬಂದು Shivanna ಅವ್ರನ್ನ ನೋಡ್ತಾರೆ. ಧೃತಿ ಅವರು ಬರೋಕ್ಕೆ ಸಾಧ್ಯವಾಗ್ಲಿಕ್ಕೆ ಅವರು ಫಾರಿನಲ್ಲಿ ಇದ್ದಾರೆ. ಸೊ ಹೀಗಾಗಿ ತುಂಬ ಜನ ಪ್ರಶ್ನೆ ಮಾಡ್ತಾರೆ, ಧೃತಿ ಅವರು ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ. ಅವ್ರು ಫಾರಿನಲ್ಲೇ ಇರೋದು. ಸೊ ಹೀಗಾಗಿ ಅವರು ಇಲ್ಲಿಗೆ ಬರೋಕ್ಕೆ ಸಾಧ್ಯವಾಗಲಿಲ್ಲ. ನೆಕ್ಸ್ಟ್ ಅವ್ರು ಬಂದಂಥ ಟೈಮಲ್ಲಿ ಬೆಂಗಳೂರಿಗೆ ಅವ್ರು ಖಂಡಿತವಾಗಿಯೂ ಕೂಡ ಮೀಟ್ ಮಾಡ್ತಾರೆ, Shivanna ಅವರನ್ನ ಮಾತನಾಡಿಸ್ತಾರೆ, ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ. Shivanna ಅವರ ಜೊತೆ ಉತ್ತಮವಾದಂಥ ಕಾಂಟ್ಯಾಕ್ಟ್ನಲ್ಲಿ ಇರ್ತಾರೆ, ಟಚ್ನಲ್ಲಿ ಇರ್ತಾರೆ, ಆಗಾಗ ಕಾಲ್ ಮಾಡುವ ಮೂಲಕ ಮಾತನಾಡ್ತಾ ಇರ್ತಾರೆ. Shivanna ಅವರ ಚೆನ್ನಾಗಿ ಒಂದು ಸಿನಿಮಾಗಳಲ್ಲಿ ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿ.